ಪಿತೃಪಕ್ಷದ ಆರಂಭದಲ್ಲಿ ಸಾಂಪ್ರದಾಯಿಕವಾಗಿ ಹೀಗೆ ನೋಡಲಾಗುತ್ತೆ ಈ ಹದಿನಾರು ದಿನಗಳ ಕಾಲ ನಮ್ಮ ಪೂರ್ವಜರು ವೈತರಣಿಯ ಈ ದಡದಲ್ಲಿ ನೆಲೆಸುವ ಸಾಧ್ಯತೆ ಇರುತ್ತೆ ಹಾಗಾಗಿ ಅವರು ಮುಂದೆಂದು ಅಲೆದಾಡದೆ ಇರುವ ಹಾಗೆ ಮಾಡಲು ಇದು ಒಳ್ಳೆಯ ಸಮಯ ಹಾಗಾಗಿ ಈ ಸಮಯದಲ್ಲಿ ಜನರು ವಿವಿಧ ಆಚರಣೆ ಶ್ರಾದ್ದಗಳನ್ನು ಮಾಡ್ತಾರೆ चन्द्रमौलिरफल अपर्नाम मा पार्वती पाणि हैमवती शिवाद्र नयनी कार्यायति भैरवे सावित्री सावित्रीरवयौवराशुभगै साम्राजलक्ष्मीप्रदा चिद्रूपे परदेवता भगवती भैरवे